Mysore ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಏನಿದೆ, ಈ ಚುನಾವಣೆಯಲ್ಲಿ ತನ್ವೀರ್ ಸೇಠ್ ಅವರು ಕೊನೆ ಕ್ಷಣದಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಏನಿದೆ ಅದು ಕಾಂಗ್ರೆಸ್ನ ಹೈಕಮಾಂಡ್ ಅವರ ವಿರುದ್ಧವಾಗಿ ತೆಗೆದುಕೊಂಡಂತಹ ನಿರ್ಧಾರ ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ನೋಟಿಸನ್ನು ಜಾರಿ ಮಾಡಲಿಕ್ಕೂ ಕೂಡ ಪಕ್ಷ ಮುಂದಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತದೆ. ಇದರ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಶಾಸಕ ತನ್ವೀರ್ ಸೇಠ್ ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಕೂಡ ಮಾತಾಡ್ಸ್ತೇನೆ. ಸರ್, ಈಗಾಗಲೇ ನಾನು ಪಕ್ಷದಲ್ಲಿ ನಡೀತಕ್ಕಂತಹ ಬದಲಾವಣೆಗಳು, ತಮ್ಮ ಮೇಲೆ ನೋಟಿಸನ್ನು ಜಾರಿ ಮಾಡಬೇಕು ಅನ್ನುವಂತಹ ವಿಚಾರಗಳು, ಈ ಒಂದು ಪಾಲಿಕೆ ವಿಚಾರದಲ್ಲಿ ಏನು ಸರ್ ಈ ಗೊಂದಲ?
ನನಗೆ ಯಾವುದೇ ರೀತಿಯ ನೋಟಿಸು ಯಾರೂ ಜಾರಿ ಮಾಡಿಲ್ಲ. ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ನೋಟಿಸ್ ಬಂದಾಗ ಅದಕ್ಕೆ ಏನು ಅಂಶಗಳಿದೆ ನೋಡಿ ನಾನು ಉತ್ತರವನ್ನು ಕೊಡ್ತೇನೆ.
ಈಗ ಪಕ್ಷದಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರ, ನಿನ್ನೆ ಆದಂತಹ ಬೆಳವಣಿಗೆಗಳೇನಂತಂದರೆ ತಾವು ಹೈಕಮಾಂಡ್ ಮಾತಿಗೆ ಬೆಲೆಯನ್ನು ಕೊಟ್ಟಿಲ್ಲ ಅನ್ನುವಂಥದ್ದು. ಅಂದರೆ ನೀವು ಜೆಡಿಎಸ್ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವಂಥದ್ದು ಬೇಡ, ಒಂದು ವೇಳೆ ಅವರಾಗಿದ್ದು ಬಂದಂತಹ ಸಂದರ್ಭದಲ್ಲಿ ತಾವು ಹೊಂದಾಣಿಕೆಯನ್ನು ಮಾಡಿಕೊಳ್ಳಿ ಅಂತಿದ್ದು, ಅದಕ್ಕೆ ವಿರುದ್ಧವಾಗಿ ತನ್ವೀರ್ ಸೇಠ್ ನಡ್ಕೊಂಡ್ರು ಅನ್ನುವಂಥದ್ದು.
ನನಗೆ ನನ್ನ ಪಕ್ಷದ ವರಿಷ್ಠರು, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸ್ವತಃ ಅವ್ರ ಹತ್ರ ಹೋಗಿ ಮಾತಾಡಿ ಅಂತ ಹೇಳಿದಂಥದ್ದು, ನಗರ ಪಾಲಿಕಾ ಸದಸ್ಯರು ಅವರ ಅಭಿಪ್ರಾಯವನ್ನು ಕೊಟ್ಟು ಇಲ್ಲ ನಾವು ಜೊತೆಗೆ ಹೋಗಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಈ ಹಿಂದೆ ಕೃಷ್ಣ ಬೈರೇಗೌಡರನ್ನ ವೀಕ್ಷಕರ ಹಾಕಿ, ಈಗ ಮೊನ್ನೆ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಸಭೆ ನಡೆದ ಮೇಲೆ ಕಾರ್ಯಾಧ್ಯಕ್ಷರಾದಂಥ ಧ್ರುವನಾರಾಯಣ ಅವರಿಗೆ ವೀಕ್ಷಕರಾಗಿ ಹಾಕಿದ್ದೀವಿ ಅಂತ ಹೇಳಿದ್ರು. ಅವರು ಕರೆದಂತಹ ಸಭೆಯಲ್ಲಿ ಸನ್ಮಾನ್ಯ ವಾಸು ಅವರು, ಸನ್ಮಾನ್ಯ MK Somashekar ಅವರು, ನಾನು ಮತ್ತು ಪಕ್ಷೇತರ ಸದಸ್ಯರನ್ನ ಗೆಲ್ಲಿಸಿರುವಂತಹ ಹರೀಶ್ ಗೌಡರು, ನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲರೂ ಕುಂತು ಚರ್ಚೆ ಮಾಡಿ ಅವರು ನನಗೆ ಕೊಟ್ಟಂತಹ ಒಂದು ಜವಾಬ್ದಾರಿಯನ್ನು ತಗೊಂಡು ಮುಂದುವರೆದೆ. ಕೊನೆ ಕ್ಷಣದಲ್ಲಿ ಅಲ್ಲಿ ಇದ್ದಂತಹ ಪರಿಸ್ಥಿತಿಯನ್ನು ನೋಡಿ ಕೆಲವು ತೀರ್ಮಾನಗಳನ್ನ ತಗೋಬೇಕಾಗಿತ್ತು, ತಗೊಂಡಿದ್ದೇನೆ.
ಸರ್, ಅಂದರೆ ಕೊನೆ ಕ್ಷಣದಲ್ಲಿ ಯಾಕೆ ಆ ನಿರ್ಧಾರವನ್ನು ಮಾಡಿದ್ರಿ ಅನ್ನುವಂಥದ್ದು?
ನೋಡಿ, ರಾಜಕೀಯ ಚದುರಂಗದ ಆಟದಲ್ಲಿ ಕೊನೆ ಪ್ರಾರಂಭ ಅನ್ನೋದಲ್ಲ.
ನಿಮ್ಗೆ ಮೇಯರ್ ಆಗದೆ ಹೋದ್ರೆ ಹಿಂದಿರಿ ಅಂತ ಹೇಳೋ ಅರ್ಥ ಏನು?
ಐದು ವರ್ಷಗಳ ಕಾಲ ನಾವು ಏನೋ ಒಂದು ಒಪ್ಪಂದ ಮಾಡಿಕೊಂಡಿದ್ವಿ.
ಬಿಜೆಪಿಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಅಧಿಕಾರ ಕೊಡ್ಸೋಕು ಅಂತ ಮುಸ್ಲಿಂ ನಾಯಕರಲ್ಲಿ ಈ ಭಾಗದಲ್ಲಿ ಯಾವ ರೀತಿ ಬೆಳೀತಾ ಇರೋದನ್ನ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ.
ನಿಮ್ಮ ಮೈತ್ರಿ ಸರ್ಕಾರ ಮುರಿದಿತ್ತು. ಅಷ್ಟಿದ್ರು ಬೆಂಬಲ ಯಾಕೆ ಕೊಟ್ರಿ? ಈಗ ನೀವು ಮೈತ್ರಿ ಮಾಡಿಕೊಂಡ್ರೆ ತಪ್ಪು ಅಂತ ಹೇಳೋದಂಗಿದ್ರೆ ಮೇಯರ್ ಕೊಟ್ಟರೆ ತಗೊಳ್ಳಿ ಅಂತ ಹೇಳಿದ್ರೆ ಅದರಲ್ಲಿ ಏನರ್ಥ?
ಯಾವ ರೀತಿ ಬೆಳೀತಾ ಇದ್ದಾರೆ, ಯಾವ ರೀತಿ ಬೆಳೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷನ ಯಾವತ್ತೂ ಇದರಲ್ಲಿ ಮಾಡಿಲ್ಲ, ಶಕ್ತಿವಂತವಾಗಿ
ಸೊ ಇದೆಲ್ಲ ಏನು ವಿಚಾರ ಇದೆ, ಯಾವ ವಿಚಾರಕ್ಕೆ ಅವರು ನನ್ನಿಂದ ಸಮಜಾಯಿಸಿ ಕೇಳಬೇಕಾಗಿದೆ, ಅವ್ರು ಕೇಳಲಿ, ನಂತರ ನಾನು ಉತ್ತರ ಕೊಡ್ತೇನೆ.
ಸರ್, ಈಗ ನಮ್ಗೆ ರಮೇಶ್ ಕುಮಾರ್ ಅವರನ್ನು ಕೂರಿಸಿ ನೋಟಿಸ್ ಕೊಡಿ ಅಂತ ಹೇಳುವಂತ ಅಧಿಕಾರ ಎಲ್ಲಿಂದ?
ಸರ್, ಚುನಾವಣೆ ಸಂದರ್ಭದಲ್ಲಿ ಸ್ವತಃ ಧ್ರುವನಾರಾಯಣ ಅವರು ವೀಕ್ಷಕರಾಗಿದ್ದರು. ಆ ಸ್ಥಳದಲ್ಲಿ ಅವರು ಇದ್ದರೂ ಕೂಡ ಕೇವಲ ತನ್ವೀರ್ ಸೇಠ್ ಅವರನ್ನು ಮಾತ್ರ ಟಾರ್ಗೆಟ್ ಮಾಡ್ತಿರುವಂಥದ್ದು ಯಾಕೆ ಅಂತ?
ಏನಕ್ಕೋಸ್ಕರ ನೋಟಿಸ್ ಏನಕ್ಕೆ ಕೊಡಬೇಕು? ನೋಟಿಸ್ ಕೊಡುವಂತ ಏನ್ ರಾಜಕೀಯವಾಗಿ ಅವರು ಪಕ್ಷ ಕಾಂಗ್ರೆಸ್ಗೆ ಬಲ ಬೆಳೆಸಲು ಇಲ್ಲಿ
ಗುರಿ ಮಾಡೋರು ಮಾಡ್ತಾ ಇದ್ದಾರೆ, ಅದಕ್ಕೆ ಸಂದರ್ಭ ಬಂದಾಗ ಉತ್ತರ ಕೊಡ್ತೇನೆ ನಾನು.
ಅಂದರೆ ಆದಂತಹ ಎಲ್ಲ ಬೆಳವಣಿಗೆಗಳನ್ನು ಕೂಡ ನೀವು ನಿಮ್ಮ ಅಧ್ಯಕ್ಷರಿಗೆ ಅಥವಾ ನಿಮ್ಮ ಹೈಕಮಾಂಡ್ಗೆ ತಿಳಿಸಿದ್ದೀರಾ, ತಿಳಿಸೇ ನಿರ್ಧಾರವನ್ನು ತಗೊಂಡಿದ್ದೀರಿ.
ನೋಟಿಸ್ ಕೊಡ್ತೀವಿ ಅಂತ ಮಾಧ್ಯಮದಲ್ಲಿ ಬಂದಾಗ ಮಾಡೋದಂತದ್ದು ಏನು ನಮ್ಗೆ ಸರ್? ಕಾಂಗ್ರೆಸ್ ಒಡೆಯುವಂತ ಕೆಲಸ ಯಾರು ಮಾಡ್ತಾ ಇದ್ದಾರೆ, ಕ್ರಮ ತಗೋಬೇಕಾಗ ಇವ್ರ ಮೇಲೆಲ್ಲ ತನ್ನ ಮೇಲೆ
ಎಲ್ಲ ಸಂದರ್ಭದಲ್ಲೂ ಬಂದಂಥ ವಿದ್ಯಮಾನಗಳು ವರಿಷ್ಠರಿಗೆ ತಿಳಿಸುವಂಥ ಕೆಲಸ ಆಗಿದೆ.
ಅಂದರೆ ಈಗ ಯಾವುದೇ ರೀತಿಯಾದಂತಹ ನೋಟಿಸ್ ಕೊಟ್ಟರು ತಾವು ಅದಕ್ಕೆ ಉತ್ತರಿಸಲು ಸಿದ್ಧ.
ಕ್ರಮ ತಗೋಬೇಕಾಗಿರೋದು ಯಾರು ವಿರೋಧ ಚಟುವಟಿಕೆ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ
ತಮ್ಮ ಉತ್ತರ ಏನಾಗಿರುತ್ತೆ ಸರ್?
ನೋಟಿಸಲ್ಲಿ ಏನಿದೆ ಅಂಶ ನೋಡಬೇಕಲ್ಲ, ಅವ್ರು ಏನೇ ಕೇಳಲಿ ನಾನು ಉತ್ತರ ಕೊಡುವಂಥದ್ದಕ್ಕೆ ಸಾಮರ್ಥ್ಯ ಇದೆ.
ವಿಚಾರದಲ್ಲೂ ಮಾಧ್ಯಮದಲ್ಲಿ ಬನ್ನಿ ಅಂತಾನೆ ನಮ್ಮ ಕಾರ್ಪೊರೇಟ್ಗಳಿಗೆ ಕೊಡ್ಲೇಬೇಕಾಗುತ್ತೆ.
ನಿರ್ಭಯವಾಗಿ ನಾನು ನನ್ನ ಉತ್ತರವನ್ನು ಕೊಡ.
ಚುನಾವಣೆ ಮತ್ತೆ ಬರುತ್ತೆ, ಚುನಾವಣೆ ಬರ್ತಾ ಇರುವಂತದ್ದು ಯಾವಾಗ ಚುನಾವಣೆ ಬರುತ್ತೆ ಗೊತ್ತಿಲ್ಲ ಆದ್ರಿಂದ ಇದು ಯಾರು
ಹಾಗಿದ್ರೆ ತನ್ವೀರ್ ಸೇಠ್ ಅವರ ಅಜೆಂಡಾ ಬಿಜೆಪಿ ಪಕ್ಷವನ್ನು ಅಧಿಕಾರದಿಂದ ದೂರ ಇಡುವಂಥದ್ದು, ಅದೇ ಪ್ರಮುಖವಾದಂಥ ಅಜೆಂಡವಾಗಿತ್ತ.
ಖಂಡಿತ ಬಿಜೆಪಿನ ಅಧಿಕಾರದಿಂದ ದೂರ ಇಡುವಂಥ ಏಕೈಕ ಕಾರಣದಿಂದ, ಎರಡನೇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತೇನು ಚುನಾಯಿತ ಪ್ರತಿನಿಧಿಗಳು ಮಾರಾಟದ ವಸ್ತುವಂತೆ ವರ್ತಿಸುವಂಥ ಬಿಜೆಪಿಯನ್ನು ಅವರ ಸ್ಥಾನ ತೋರಿಸಬೇಕು ಅನ್ನೋ ಕಾರಣದಿಂದನೇ ನಾವು ಒಗ್ಗಟ್ಟಾಗಿ ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಕೆಲಸಕ್ಕೆ ಒಂದು ಪಕ್ಷ, ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ, ಆ ಪಕ್ಷ ಸನ್ನಿವೇಶ ಬಂದಾಗ ತ್ಯಾಗ ಮಾಡಿ ಪ್ರಜಾಪ್ರಭುತ್ವ ಉಳಿಸುತ್ತೆ ಅನ್ನೋದಕ್ಕೆ ನಾನು ತೋರಿಸ್ಕೊಟ್ಟಿದ್ದೇನೆ.
ತಮಗೆ ಮೂಲೆ ಗುಂಪು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಜನ ಇರ್ತಲ್ಲ, ನಾವು ಒಂದಾಗಿದ್ದೀವಿ. ಕಾರ್ಪೊರೇಟರ್ ಮತ್ತೆ ಸಂಘಟನೆಗಳು ಯಾರು ಪಕ್ಷದಲ್ಲಿ ಇರುವಂತ ಎಲ್ಲರೂ ಒಂದಾಗಿದ್ದೀವಿ. ನಾವು ಇದನ್ನ ವಿರೋಧಿಸ್ತೀವಿ. ತನ್ವೀರ್ ಸೇಠ್ ಏನಾದ್ರು ನೋಟಿಸ್ ಕೊಟ್ರೆ ಬಟ್ಟೆ ಆಗೋದ್ರಿಂದ ಪಕ್ಷಕ್ಕೆ ಎಲ್ಲೂ ಡ್ಯಾಮೇಜ್ ಆಗದಂಗೆ ನಾವು ಕೆಲಸ ಮಾಡ್ತೀವಿ.
ಈ ನಿಮ್ಮ ನಿರ್ಧಾರದಿಂದ ಪಕ್ಷಕ್ಕೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಈಗಾಗಲೇ ಕೂಡ ನಾಯಕರು ಭಿನ್ನಾಭಿಪ್ರಾಯಗಳಿದೆ ಅನ್ನುವಂಥದ್ದು.
ನಾನು ಮಾಡಿರುವಂಥ ಕಾರ್ಯದಿಂದ ಪಕ್ಷದ ವರ್ಚಸ್ಸು ಇನ್ನಷ್ಟು ಬೆಳೆದಿದೆ, ಕುಂಠಿತ ಆಗಿಲ್ಲ.
ಇದಿಷ್ಟು ಶಾಸಕ ತನ್ವೀರ್ ಸೇಠ್ ಅವರ ಮಾತಾಗಿರುವಂಥದ್ದು. ಅಂದರೆ ನಾನು ತೆಗೆದುಕೊಂಡಂತಹ ನಿರ್ಧಾರ ಪಕ್ಷಕ್ಕೆ ಒಳಿತಾಗಿದೆ ಹೊರತು ಇದರಿಂದ ಯಾವುದೇ ರೀತಿಯಾದಂತಹ ಕೆಡುಕು ಆಗಲ್ಲ. ಏನು ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನುವಂಥದ್ದು ನನ್ನ ಅಜೆಂಡವಾಗಿತ್ತು. ಹಾಗಾಗಿ ನಾನು ಆ ನಿರ್ಧಾರವನ್ನು ಮಾಡಿದ್ದೇನೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಭಾಕರ್ ಜೊತೆ ಮಹದೇವಸ್ವಾಮಿ ಕುರುಣೆಗಾಲ, yashtel TV, Mysuru.